ಇಂದು ಯಡ್ರಾಮಿ ತಾಲೂಕಿನಲ್ಲಿ ತಾಲೂಕಾ ಗಾಣಿಗ ಸಮಾಜ ಯುವ ಘಟಕ ಉದ್ಘಾಟನೆಯ ಅಂಗವಾಗಿ ಇಂದು ಯಡ್ರಾಮಿ ತಾಲೂಕಿನಲ್ಲಿ ತಾಲೂಕು ಗಾಣಿಗ ಸಮಾಜ ಯುವ ಘಟಕ ಉದ್ಘಾಟನೆಯ ಅಂಗವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರುಗಳಿಗೆ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ನೂತನ ಯಡ್ರಾಮಿ ತಾಲೂಕಿನ ಗಾಣಿಗ ಸಮಾಜದ ಯುವ ಘಟಕದ ನೂತನ ಅಧ್ಯಕ್ಷರಾದ ಸಿದ್ದಣ್ಣ ಎಂ ಗೌಡ ಪಾಟೀಲ್ ಮತ್ತು ಜೇವರ್ಗಿ ತಾಲೂಕಿನ ಗಾಣಿಗ ಸಮಾಜದ ಯುವ ಘಟಕದ ಅಧ್ಯಕ್ಷರಾದ ಸುರೇಶ್ ಪಾಟೀಲ್ ರವರುಗಳ ನೇತೃತ್ವದಲ್ಲಿ ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ಗಾಣದೇವತೆಯವರ ಭಾವಚಿತ್ರಕ್ಕೆ ಮೆರವಣಿಗೆಯೊಂದಿಗೆ ಪರಮಪೂಜ್ಯ ಶ್ರೀ ಜಯ ಬಸವಕುಮಾರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಬೃಹತ್ ಮೆರವಣಿಗೆಯೊಂದಿಗೆ ಗಾಣಿಗ ಗಾಣಿಗ ಅಂತ ಜಯ ಘೋಷಣೆಗಳನ್ನು ಕೂಗುತ್ತಾ ತಾಲೂಕಿನ ಸರ್ದಾರ್ ಶರಣಗೌಡರವರ ವೃತ್ತದವರೆಗೆ ಈ ಒಂದು ಮೆರವಣಿಗೆ ಜರುಗಿತು. ಗಾಣದೇವತೆಯ ಭಾವಚಿತ್ರಕ್ಕೆ ಪೂಜೆ ಮತ್ತು ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಶ್ರೀ ಜಯ ಬಸವಕುಮಾರ್ ಮಹಾಸ್ವಾಮಿಗಳು, ಗಾಣಿಗ ಗುರುಪೀಠ ವನಶ್ರೀ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ವಿಜಯಪುರ, ಎಲ್ಲಾ ಜಾತಿ ಗೌರವಿಸು, ನಿನ್ನ ಜಾತಿಯನ್ನು ಆರಾಧಿಸು ಎನ್ನುವಂತಹ ಧ್ಯೇಯ ವಾಕ್ಯದೊಂದಿಗೆ ಗಾಣಿಗ ಅಂದ್ರೆ ಒಂದು ನಂಬಿಕೆ. ಆಗಿನ ಕಾಲದಲ್ಲಿ ವಿದ್ಯುತ್ ಇಲ್ಲದ ಸಮಯದಲ್ಲಿ ತೈಲವನ್ನು ಉತ್ಪಾದಿಸಿ ಪ್ರತಿಯೊಬ್ಬರಿಗೂ ವಿತರಣೆ ಮಾಡಿ ಇಡೀ ವಿಶ್ವಕ್ಕೆ ಬೆಳಕು ಕೊಟ್ಟ ಸಮಾಜವೇ ಗಾಣಿಗ ಸಮಾಜ ಅಂತ ಮಾತನಾಡಿ ಸಂತೈಸಿದರು. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಮಲ್ಲಿನಾಥಗೌಡ ಪಾಟೀಲ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಇವತ್ತಿನ ಕಾರ್ಯಕ್ರಮದ ಸಮಸ್ತ
ಅಧ್ಯಕ್ಷತೆಯನ್ನು ವಹಿಸಿದಂತಹ ಸನ್ಮಾನ್ಯ ಶ್ರೀ ರಮೇಶ್ ಭೂಸನೂರ, ಸಮಾಜದ ಹಿರಿಯರಾದ ಮಡಿವಾಳಪ್ಪ ಪಾಟೀಲ್, ಮಲ್ಲಿನಾಥ ಪಾಟೀಲ್, ಮಲ್ಲಿಕಾರ್ಜುನ್ ಲೋಣಿ, ಭೀಮರಾಯ ಗುಜುಗೊಂಡ್, ಶರಣು ಬಿಲ್ಲಾಡ, ಗುರಣ್ಣ ಗೌಡ್ ನಾಗಾವಿ, ರಾಜು ಬಂಟನೂರ, ಚಂದ್ರಶೇಖರ್ ಪಾಟೀಲ್ ಗುಡೂರ, ದೊಡ್ಡಪ್ಪ ರದ್ದೇವಾಡಗಿ,
ಮಲ್ಲಿನಾಥ್ ಹತ್ತರದ ಹರ್ನಾಳ್ ಬಿ. ಈ ಎಲ್ಲ ಯಡ್ರಾಮಿ ತಾಲೂಕಿನ ಸಮಸ್ತ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ವೇದಿಕೆಗೆ ಆಗಮಿಸಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಸರ್ವ ಸದಸ್ಯರು, ಅಧ್ಯಕ್ಷರು.